ಸರ್, ಮಾತಾಡಿ.
ಈ ದಿನ ನಮ್ಮ ಗೆಲುವು ರಮೇಶ್ ಕುಮಾರ್ ಅವರು, ಹಾಲು ಉತ್ಪಾದಕರು, ನನ್ನ ಎಲ್ಲ ಹಿತೈಷಿಗಳು, ತಾಲೂಕಿನ ಮುಖಂಡರುಗಳು, ನನ್ನ ಯಾವುದೇ ಪಕ್ಷ ಭೇದ ಭಾವ ಇಲ್ಲದೆ ನನ್ನ ಬೆಂಬಲಿಸಿದ್ದಾರೆ. ಪ್ಲಸ್ ಇಷ್ಟೆಲ್ಲ ಕಾರಣದಕ್ಕೂ ನಾನು ಇಷ್ಟು ದಿವಸ ಹೋದ ಟರ್ಮ್ನಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದು, ಅದು ಇದು ಎಲ್ಲ ಕೆಲಸಗಳು ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಬೆಂಬಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಾಗಿ ನಾನು ರೈತರ ಜೊತೆ ಇರುತ್ತೇನೆ. ಇದು ರಮೇಶ್ ಕುಮಾರ್ ಒಂದು 2 ವರ್ಷದಲ್ಲಿ ಏನೋ ಆಗಿದ್ದಾಗೋಯ್ತು. ಇದು ಅವರೀಗ ಕಾಲಿಡ್ತಾ ಇದ್ದಾರೆ ರಾಜಕೀಯಕ್ಕೆ. ಅವರಿಗೆ ಬೆಂಬಲವಾಗಿ ಇದು ಒಂದು ಮುನ್ಸೂಚನೆ. ಮುಂದೆ ರಮೇಶ್ ಕುಮಾರ್ ಯಾವುದಕ್ಕೂ ಯಾವುದೇ ವಿಷಯದಲ್ಲೂ ಸೋಲಿಲ್ಲ, ಯಾವುದೇ ವಿಷಯಕ್ಕೂ ಸೋಲಿಲ್ಲ ಅಂತ ಹೇಳಿ ನಾನು ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸ್ತೇನೆ.
ಸರ್, ತಾಲೂಕು
ಜೊತೆಗೆ ಇನ್ನೂ ಹೆಚ್ಚಿಗೆ ವಿಶೇಷ ಕಾಳಜಿ ವಹಿಸಿ ಪ್ರತಿಯೊಂದು ವಿಷಯದಲ್ಲೂ ಅವ್ರಿಗೆ ಯಾವುದೇ ತೊಂದರೆ ಇಲ್ಲದಂತೆ ನಾನು ನೋಡ್ಕೊಳ್ತೇನೆ. ಸೊ ಅವ್ರಿಗೆ ಖುಷಿ ಆಗಬೇಕು, ರಮೇಶ್ ಕುಮಾರ್ ಖುಷಿ ಆಗಬೇಕು. ಇವ್ನು ಕ್ಯಾಂಡಿಡೇಟ್ ಮಾಡೋದಕ್ಕೆ ಸಾರ್ಥಕ ಆಯ್ತಪ್ಪ, ಇಂಥ ಸೇವೆ ಮಾಡೋ ಹುಡುಗ ಸಿಕ್ಕಿದಾನೆ ಅನ್ಬೇಕು ಅವ್ರಿಗೂ.
Thank you.
Ramesh Kumar ಗೆಲುವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಈ ತಾಲೂಕಿನಲ್ಲಿ ಅವರು ಆಡಳಿತ ನಡೆಸ್ಕೊಂಡ್ಬಂದ ರೀತಿ ನೋಡಿ ನಮಗೆಲ್ಲ ಇವತ್ತು ಜನರು ಓಟ್ ಹಾಕಿದ್ದಾರೆ. ಎಲ್ಲ ನಮ್ಮ ಮತಬಾಂಧವರಿಗೆಲ್ಲರಿಗೂ ಆಶೀರ್ವಾದ ತಿಳಿಸ್ತಾ, ಯಾವುದೇ ಪಕ್ಷ ಭೇದ ಮೂರ್ತಿ ಒಂದು ಓಟ್ ಹಾಕಿದ್ದಾರೆ. ಆದರೆ ಇವತ್ತು ಈ ಮಟ್ಟಕ್ಕೆ ಬೆಳಿಬೇಕಾದ ರಮೇಶ್ ಕುಮಾರ್ ಕಾರಣ. ಅವರು ಮಾರ್ಗದರ್ಶನ ಮುಂದಕ್ಕೆ ನಡ್ಕೊಂಡು ಹೋಗ್ತೀವಿ. ಅವ್ರು ಯಾವ ರೀತಿ ಹೇಳಿದ್ರೆ ಆ ರೀತಿ ನಾವು ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತೀವಿ ಅಂತ ತಿಳಿಸ್ತೀವಿ.